ಎಲ್ರಿಗೂ ನಮಸ್ಕಾರ ಮುಖ್ಯವಾಗಿ ಈ ಕಣ್ಣಪ್ಪ ಚಿತ್ರದ ಒಂದು ಚಿತ್ರೀಕರಣ ಮತ್ತು ಈ ಚಿತ್ರ ಮಾಡಬೇಕು ಈ ಚಿತ್ರೀಕರಣ ಎಲ್ಲೆಲ್ಲಿ ಯಾವ್ಯಾವ ತರ ಮಾಡಿದರೆ ಎಲ್ಲ ನಿಮ್ಗೆ ಗೊತ್ತಿರೋ ವಿಷಯ ಗೊತ್ತಿರೋದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡಬೇಡ ಈ ಚಿತ್ರ ನಮ್ಮ ಮೇರು ನಟ ಅಣ್ಣವರು ಮಾಡಿದಂತ ಒಂದು ಗೆಡರ ಕಣ್ಣು ಚಿತ್ರ ಅದು ಸೂರ್ಯಚಂದ್ರ ಇರೋವರೆಗೂ ಆ ಚಿತ್ರನ ಯಾರು ಬರೆಯಕ್ಕಾಗುದಿಲ್ಲ ಅಣ್ಣವರ ಆ ಒಂದು ಚಿತ್ರದ ಮೊದಲನೇ ಚಿತ್ರ ಹಾಗೂ ಅದರ ಯಶಸ್ವಿ ಆಗ್ಬೋದು ಆ ಒಂದು ಚಿತ್ರದಲ್ಲಿ ಯಾವುದೇ ತರದ ಅಂಶವನ್ನು ಇಟ್ಟುಕೊಂಡು ಎಷ್ಟು ಚಿತ್ರಗಳು ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ಕಣ್ಣಪ್ಪ ಒಂದು ಕಾರಣ ಅಂತ ಇಷ್ಟ ಇಷ್ಟಪಡ್ತಿದೆ ಅದಕ್ಕೆ ಯಾವ ಹತ್ತು ವರ್ಷ ಆಗ್ಬೋದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಗ್ಬೋದು ಇನ್ನ ಹತ್ತು ವರ್ಷ ಆದ್ಮು ಆ ಚಿತ್ರದಿಂದ ಇನ್ನೊಂದು ಈ ಥರ ಚಿತ್ರಗಳನ್ನು ಮಾಡ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಚಿತ್ರನ ಕಣ್ಣಪ್ಪನ ಮಾಡಬೇಕು ಮಾಡಬೇಕು ಅಂತ ನಮ್ಮ ಅಣ್ಣ ಮೋಹನ್ ಬಾಬು ಅವರು ವಿಷ್ಣು ಮಂಜು ತುಂಬ ಎಷ್ಟೋ ಕಥೆಗಳನ್ನ ಆರಿಸ್ಕೊಂಡು ನೋಡಿ ಕೊನೆಗೆ ಇದನ್ನು ಮಾಡಲೇಬೇಕು ಅನ್ನೋದನ್ನು ಅವರು ತುಂಬ ಆಸೆಯಿಂದ ಈ ಚಿತ್ರ ಮಾಡಿರೋದಕ್ಕೆ ನನಗೆ ತುಂಬ ಸಂತೋಷ ಆಯ್ತು ಇವತ್ತಿನ ಕಾಲದಲ್ಲಿ ಎಷ್ಟೋ ಚಿತ್ರಗಳು ಯಾವ್ಯಾವ ಕಥೆಗಳು ಬರ್ತಾ ಇದ್ದಾವೆ ತೆರೆ ಮೇಲೆ ನೋಡ್ತಾ ಇದ್ದೀವಿ ನಾವು ಸೊ ಇದೊಂದು ವಿಭಿನ್ನವಾಗಿರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆ ಚಿತ್ರನ ಮಾಡಿದ್ಮೇಲೆ ಅವರು ಅಲ್ಲಿ ಆಗ್ಬೋದು ತುಂಬ ಎಲ್ಲ ಭಾಷೆ ಚಿತ್ರ ನಟನನ್ನು ಈ ಚಿತ್ರದಲ್ಲಿ ಒಂದೊಂದು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ನಾನು ಈ ಚಿತ್ರ ನೋಡಿರೋದ್ರಿಂದ ಎಲ್ಲರೂ ತುಂಬ ಅದ್ಭುತವಾಗಿ ಅವರ ನಟನೆಯ ನಟನೆ ಮಾಡಿದ್ದಾರೆ ಆ ಪಾತ್ರಕ್ಕೆ ಕರೆಕ್ಟಾಗಿ ಅವ ಆ ಕಲಾವಿದನ ಸೂಟ್ ಸೂಟಬಲ್ ಆಗಿ ಸೆಲೆಕ್ಟ್ ಮಾಡಿದ್ದಾರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಈ ಚಿತ್ರ ಬಂದಿದೆ ನಿಜವಾಗ್ಲೂ ಈ ಚಿತ್ರ ಈ ಅಂದರೆ ಈ ಜೂನ್ ಇಪ್ಪತ್ತೇಳಕ್ಕೆ ಈ ಚಿತ್ರ ಬಿಡುಗಡೆ ಆಗ್ತಾ ಇದೆ ಅದಕ್ಕೆ ಮುಂಚೆ ತಯಾರಿ ಆಗಬೇಕಾದಂಥ ಪ್ರಮೋಷನಲ್ ಆಕ್ಟಿವಿಟೀಸ್ ಆಗ್ಬೋದು ಮುಖ್ಯವಾಗಿ ಇವತ್ತು ಚಿತ್ರ ಏನೇ ನಾವು ಮಾಡಿದ್ರು ಕೊನೆಯಲ್ಲಿ ಬಿ ಎಫ್ ಎಕ್ಸ್ ಆ ಸಿ ಜಿ ಮೇಲೆ ಡಿಪೆಂಡ್ ಆಗಲೇಬೇಕಾಗುತ್ತೆ ಹಾಗಾಗಿ ಈ ಚಿತ್ರ ಒಂದು ಸ್ವಲ್ಪ ತಡವಾಗಿ ಅನ್ಕೊಂಡಿದ್ದಕ್ಕಿಂತ ಸ್ವಲ್ಪ ತಡವಾಗಿ ಬಿಡುಗಡೆ ಆಗುವಂಥದ್ದು ಪ್ಲ್ಯಾನ್ ಮಾಡಿದ್ದಾರೆ ಈ ಚಿತ್ರ ಕರ್ನಾಟಕದಲ್ಲಿ ನನಗೆ ಒಂದು ಡಿಸ್ಟ್ರಿಬ್ಯೂಷನ್ ಜವಾಬ್ದಾರಿಯನ್ನು ಅಣ್ಣ ಮೋಹನ್ ಬಾಬು ಅವರನ್ನು ಕೊಟ್ಟಿದ್ದಾರೆ ಸೊ ಇದು ಒಂಥರ ನನಗೆ ತುಂಬಾ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿದೆ ಈ ಚಿತ್ರವನ್ನು ಎಷ್ಟು ದೊಡ್ಡ ಮಟ್ಟಕ್ಕೆ ನಾನು ಈ ಚಿತ್ರವನ್ನು ಯಶಸ್ವಿ ನಮ್ಮ ಭಾಗದಲ್ಲಿ ನಮ್ಮ ಕರ್ನಾಟಕದಲ್ಲಿ ಈ ಚಿತ್ರದ ಯಶಸ್ವಿಯಾಗಿ ಅವರಿಗೆ ಒಂದು ಕಾಣಿಕೆಯಾಗಿ ಕೊಡಬೇಕು ಅಂತ ನಾನು ಆಸೆ ಕೊಡ್ತಾ ಇದ್ದೀನಿ ಆ ಶಿವನ ಆಶೀರ್ವಾದ ನಮ್ಮೆಲ್ಲರ ಮೇಲಿದೆ ಮುಂದಕ್ಕೂ ಇರಲಿ ಈ ಚಿತ್ರ ಯಶಸ್ವಿಯಾಗಿ ಇರ್ತಾ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಡ್ತಾ ಶಿವರಾಜ್ ಕುಮಾರ್ ಅವರು ಇಲ್ಲಿ ಬಂದಿದ್ದಾರೆ ಈ ಈ ಒಂದು ಸಮಾರಂಭಕ್ಕೆ ಈ ಚಿತ್ರದಲ್ಲಿ ಯಾಕೆಂದರೆ ನನಗೆ ಮೋಹನ್ ಬಾಬು ಅವರು ಹೇಳ್ತಾ ಇದ್ರು ಫಸ್ಟು ಶಿವಣ್ಣನ ಅಂದರೆ ಶಿವನ ರೋಲ್ನ ಶಿವಣ್ಣ ಮಾಡಿದ್ರೆ ಚೆನ್ನಾಗಿರುತ್ತೆ ಶಿವಣ್ಣನ ಸರಿ ಕೇಳಿ ಅಂತ ಕೇಳಿದರು ಶಿವಣ್ಣ ಅವಾಗ ಬೇರೆ ಅಂದರೆ ಚಿತ್ರೀಕರಣ ತೊಡಗಿಸ್ಕೊಂಡಿದ್ರು ಆ ಡೇಟ್ ಸ್ವಲ್ಪ ಕ್ಲಾಶ್ ಆಗಿರೋದ್ರಿಂದ ಅದನ್ನು ಅದು ಆದಮೇಲೆ ಅಕ್ಷಯ್ ಕುಮಾರ್ ಅವರು ಮಾಡಿದ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಶಿವಣ್ಣನ ಫಸ್ಟು ಶಿವಣ್ಣನಿಗೆ ಆಫರ್ ಮಾಡೋರು ಮೋಹನ್ ಬಾಬು ಅವರು ವಿಷ್ಣು ಮಂಜು ಅವರು ಸೊ ಶಿವಣ್ಣನಿಗೆ ಈ ಒಂದು ಚಿತ್ರದ ಒಂದು ಅಂದರೆ ಮೋಹನ್ ಬಾಬು ಅವರ ಕುಟುಂಬಕ್ಕೂ ಮತ್ತು ಅಣ್ಣವ್ರ ಕುಟುಂಬಕ್ಕೂ ಇದೇನು ಹೊಸದೇನಿಲ್ಲ ಅಣ್ಣ ಅವರ ಮನೆಗೆ ಸುಮಾರು ಎರಡು ಮೂರು ಸರಿ ಮೋಹನ್ ಬಾಬು ಅವರು ಬಂದಿದ್ದಾರೆ ಸೊ ಅವರ ಆತ್ಮೀಯತೆ ಮೇಲೆ ಅವರೇ ಹೇಳ್ತಾರೆ ಅವರ ಆತ್ಮೀಯತೆನ ಸೊ ಈ ಸಂದರ್ಭ ಶಿವಣ್ಣನೂ ಬಂದಿದ್ದಾರೆ ಶಿವಣ್ಣ ಅವರ ಆಶೀರ್ವಾದ ಮತ್ತು ಅವರ ವಿಶಸ್ ಈ ಚಿತ್ರಕ್ಕಿರಲಿ ಸದಾ ನಮ್ಮ ಜೊತೆ ಇಲ್ಲಿ ಅನ್ನೋ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ ನಮಸ್ಕಾರ ಥ್ಯಾಂಕ್ ಯು ಧನ್ಯವಾದಗಳು ನಮಗೆ ಈ ವಿಚಾರ ಯಾವ ಪತ್ರಿಕಾಗೋಷ್ಠಿ